ಎಲ್ರಿಗೂ ನಮಸ್ಕಾರ. ಈ ದಿನ ರಕ್ಷಾ ಬಂಧನ. ಸರ್ವರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯವನ್ನು ತಿಳಿಸ್ತಾ ಒಂದು ಗೀತೆ ತಮಗಾಗಿ. ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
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 ತನುಮನ ಧನದಿ ರಕ್ಷಣೆಯಾಗಲಿ ಹಿಂದೂ ಭೂಮಿ ಈಗ.
ತನುಮನ ಧನದಿ ರಕ್ಷಣೆಯಾಗಲಿ ಹಿಂದೂ ಭೂಮಿ ಈಗ.
ಹಿಂದೂ ಭೂಮಿ ಈಗ.
ಹಿಂದೂ ಭೂಮಿ ಈಗ.
ಹಿಂದೂ ಭೂಮಿಯ ಮಕ್ಕಳೆಲ್ಲರೂ ಸೇರಿ ಸಂಘದಾಗ.
ಹಿಂದೂ ಭೂಮಿಯ ಮಕ್ಕಳೆಲ್ಲರೂ ಸೇರಿ ಸಂಘದಾಗ.
ರಕ್ಷೆಯ ನೂಲನು ಕಟ್ಟುತನಲಿವರು ಸ್ನೇಹ ಜೇನಿನಂಗ.
ರಕ್ಷೆಯ ನೂಲನು ಕಟ್ಟುತನಲಿವರು ಸ್ನೇಹ ಜೇನಿನಂಗ.
ಹಿಂದೂ ಭೂಮಿಯ ಮಕ್ಕಳೆಲ್ಲರೂ ಸೇರಿ ಸಂಘದಾಗ.
ಹಿಂದೂ ಭೂಮಿಯ ಮಕ್ಕಳೆಲ್ಲರೂ ಸೇರಿ ಸಂಘದಾಗ.
ರಕ್ಷೆಯ ನೂಲನು ಕಟ್ಟುತನಲಿವರು ಸ್ನೇಹ ಜೇನಿನಂಗ.
ರಕ್ಷೆಯ ನೂಲನು ಕಟ್ಟುತನಲಿವರು ಸ್ನೇಹ ಜೇನಿನಂಗ.
ಒಂದೇ ನಾಡಿನ ಮಕ್ಕಳು ನಾವು ಭಾವನೆ ಮನದಾಗ.
ಒಂದೇ ನಾಡಿನ ಮಕ್ಕಳು ನಾವು ಭಾವನೆ ಮನದಾಗ.
ಭಾವನೆ ಮನದಾಗ.
ಭಾವನೆ ಮನದಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ಹಿಂದೂ ಭೂಮಿಯ ರಕ್ಷಣೆಗೈಯುವ ಶಪಥ ಹೃದಯದಾಗ.
ಹಿಂದೂ ಭೂಮಿಯ ರಕ್ಷಣೆಗೈಯುವ ಶಪಥ ಹೃದಯದಾಗ.
ತ್ಯಾಗ ಪ್ರೇಮಿಗಳ ಸ್ಫೂರ್ತಿಯ ಸೆಲೆಯದು ಬಂಧು ಬಳಗದಾಗ.
ತ್ಯಾಗ ಪ್ರೇಮಿಗಳ ಸ್ಫೂರ್ತಿಯ ಸೆಲೆಯದು ಬಂಧು ಬಳಗದಾಗ.
ಹಿಂದೂ ಭೂಮಿಯ ರಕ್ಷಣೆಗೈಯುವ ಶಪಥ ಹೃದಯದಾಗ.
ಹಿಂದೂ ಭೂಮಿಯ ರಕ್ಷಣೆಗೈಯುವ ಶಪಥ ಹೃದಯದಾಗ.
ತ್ಯಾಗ ಪ್ರೇಮಿಗಳ ಸ್ಫೂರ್ತಿಯ ಸೆಲೆಯಿದು ಬಂಧು ಬಳಗದಾಗ.
ತ್ಯಾಗ ಪ್ರೇಮಿಗಳ ಸ್ಫೂರ್ತಿಯ ಸೆಲೆಯಿದು ಬಂಧು ಬಳಗದಾಗ.
ಅಣ್ಣ ತಂಗಿಯರ ಪ್ರೇಮದ ಸ್ಪಂದನ ನೂಲಿನ ಎಳೆಯಾಗ.
ಅಣ್ಣ ತಂಗಿಯರ ಪ್ರೇಮದ ಸ್ಪಂದನ ನೂಲಿನ ಎಳೆಯಾಗ.
ನೂಲಿನ ಎಳೆಯಾಗ.
ನೂಲಿನ ಎಳೆಯಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ಅಣ್ಣನ ಬರುವಿಕೆ ಕಾಯುತ್ತ ಕೂಡುವ ತಂಗಿಯ ಅನುರಾಗ.
ಅಣ್ಣನ ಬರುವಿಕೆ ಕಾಯುತ್ತ ಕೂಡುವ ತಂಗಿಯ ಅನುರಾಗ.
ರಾಖಿಯ ಕಟ್ಟುತ್ತ ಅಣ್ಣನ ಕಾಯುವ ಮಿಲನ ಏನು ಸೊಬಗ.
ರಾಖಿಯ ಕಟ್ಟುತ್ತ ಅಣ್ಣನ ಕಾಯುವ ಮಿಲನ ಏನು ಸೊಬಗ.
ಅಣ್ಣನ ಬರುವಿಕೆ ಕಾಯುತ್ತ ಕೂಡುವ ತಂಗಿಯ ಅನುರಾಗ.
ಅಣ್ಣನ ಬರುವಿಕೆ ಕಾಯುತ್ತ ಕೂಡುವ ತಂಗಿಯ ಅನುರಾಗ.
ರಾಖಿಯ ಕಟ್ಟುತ್ತ ಅಣ್ಣನ ಕಾಯುವ ಮಿಲನ ಏನು ಸೊಬಗ.
ರಾಖಿಯ ಕಟ್ಟುತ್ತ ಅಣ್ಣನ ಕಾಯುವ ಮಿಲನ ಏನು ಸೊಬಗ.
ನಾಡಿನ ಸಂಸ್ಕೃತಿ ಭವ್ಯ ಪರಂಪರೆ ಅಡಗಿದೆ ಇದರಾಗ.
ನಾಡಿನ ಸಂಸ್ಕೃತಿ ಭವ್ಯ ಪರಂಪರೆ ಅಡಗಿದೆ ಇದರಾಗ.
ಅಡಗಿದೆ ಇದರಾಗ.
ಅಡಗಿದೆ ಇದರಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ಭರತ ಖಂಡದ ಜನಮನ ತನೆದಿದೆ ಇಂದು ದಾರದಾಗ.
ಭರತ ಖಂಡದ ಜನಮನ ತನೆದಿದೆ ಇಂದು ದಾರದಾಗ.
ಭಾಷಾ ಭೇದವ ಪಂಥ ಪಂಗಡವ ಮರೆತು ದೇಶದಾಗ.
ಭಾಷಾ ಭೇದವ ಪಂಥ ಪಂಗಡವ ಮರೆತು ದೇಶದಾಗ.
ಭರತ ಖಂಡದ ಜನಮನ ತನಿದಿದೆ ಇಂದು ಧಾರದಾಗ.
ಭರತ ಖಂಡದ ಜನಮನ ತನಿದಿದೆ ಇಂದು ದಾರದಾಗ.
ಭಾಷಾ ಭೇದವ ಪಂಥ ಪಂಗಡವ ಮರೆತು ದೇಶದಾಗ.
ಭಾಷಾ ಭೇದವ ಪಂಥ ಪಂಗಡವ ಮರೆತು ದೇಶದಾಗ.
ಸಿಖ ಮರಾಠ ಕನ್ನಡ ಕೇರಳ ಭೇದ ಮರೆಯಿರೀಗ.
ಸಿಖ ಮರಾಠ ಕನ್ನಡ ಕೇರಳ ಭೇದ ಮರೆಯಿರೀಗ.
ಭೇದ ಮರೆಯಿರೀಗ.
ಭೇದ ಮರೆಯಿರೀಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ತನುಮನ ಧನದಿ ರಕ್ಷಣೆಯಾಗಲಿ ಹಿಂದೂ ಭೂಮಿಗ.
ತನುಮನ ಧನದಿ ರಕ್ಷಣೆಯಾಗಲಿ ಹಿಂದೂ ಭೂಮಿಗ.
ಹಿಂದೂ ಭೂಮಿಗ.
ಹಿಂದೂ ಭೂಮಿಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.